ಎಲ್ಲರಿಗೂ ನಮಸ್ಕಾರ. ತಂಗಿಗೆ ಹೇಳಿದ ಕೃಷ್ಣ ಚಂದವಾದ ಬುದ್ಧಿಯನ್ನು, ಈ ಹಾಡನ್ನು ಪುರಂದರದಾಸರು ತುಂಬ ಚೆನ್ನಾಗಿ ವರ್ಣಿಸಿ ಬರೆದಿದ್ದಾರೆ. ತಂಗಿಗೆ ಹೇಳಿದ ಕೃಷ್ಣ ಚಂದದಿಂದಲಿ ಬುದ್ಧಿ, ತಂಗಿಗೆ ಹೇಳಿದ ಕೃಷ್ಣ ಚಂದದಿಂದಲಿ ಬುದ್ಧಿ. ಅತ್ತೆಯ ಮನೆಯಲ್ಲಿ ಇರುವಂಥ ಸುದ್ದಿ ಯಾರೇನು ಅಂದರು ಮೊರೆಯನ್ನು ತಿರುಹದಿರು, ಮೋರೆ ಮೇಲೆ ಎತ್ತಿ ಬಲ್ಲಾಳೆಂದೆನಿಸಿ ವಾರಿಗೆಯರ ಕೂಡಿ ನೀರನ್ನು ತರುವಾಗ ವಾರಿ ಗಣ್ಣಿನ ನೋಟ ನೋಡದಿರು ಕಂಡ್ಯ. ತಂಗಿಗೆ ಹೇಳಿದ ಕೃಷ್ಣ ಚಂದದಿಂದಲಿ ಬುದ್ಧಿ, ತಂಗಿ ಹೇಳಿದ ಕೃಷ್ಣ ಚಂದದಿಂದಲಿ ಬುದ್ಧಿ. ಪರರ ಒಡವೆಯ ಕಂಡು ದುರುಳ ಮಾತಾಡದಿರು, ನೆರೆಹೊರೆಯವರಿಗೆ ನೀನು ತಲೆಬಾಗಿ ನಡೆಯೇ. ಪರರ ಮಾತುಗಳಿಂದ ದುರುಳಾಳೆಂದೆನಿಸಬೇಡ, ನೆರೆಹೊರೆಯರು ಕಂಡು ನೀ ಬದುಕು ಮಾಡಮ್ಮ. ಪರರ ಮಾತುಗಳಿಂದ ದುರುಳಾಳೆಂದೆನಿಸಬೇಡ, ನೆರೆಹೊರೆಯರು ಕಂಡು ನೀ ಬದುಕು ಮಾಡಮ್ಮ. ತಂಗಿ ಹೇಳಿದ ಕೃಷ್ಣ ಚಂದದಿಂದಲಿ ಬುದ್ಧಿ, ತಂಗಿ ಹೇಳಿದ ಕೃಷ್ಣ ಚಂದದಿಂದಲಿ ಬುದ್ಧಿ. ಬಂಗಾರದ ಪೇಟೆಯುಳು ಅಂಗಡಿಗೆ ಹೋಗದಿರು, ಅಂಗಾನೇರಿಗೆ ಮಾನ ಭಂಗಾಗಿ ನಡೆಯೇ. ಅಂಗನೇರಿಗೆ ನಿನ್ನಂತ ರಂಗವ ಹೇಳದಿರು, ಬಂಗಾರ ವಸ್ತುಗಳ ಮುಚ್ಚಿಕೊಳ್ಳಮ್ಮ. ಅಂಗಾನೇರಿಗೆ ನಿನ್ನಂತ ರಂಗವ ಹೇಳದಿರು, ಬಂಗಾರ ವಸ್ತುಗಳ ಮುಚ್ಚಿಟ್ಟುಕೊಳ್ಳಮ್ಮ. ತಂಗಿ ಹೇಳಿದ ಕೃಷ್ಣ ಚಂದದಿಂದಲಿ ಬುದ್ಧಿ, ತಂಗಿ ಹೇಳಿದ ಕೃಷ್ಣ ಚಂದದಿಂದಲಿ ಬುದ್ಧಿ. ಹಾಕಿದ್ದು ನೀನುಂಡು ಬೇಕೆಂದು ಬೇಡದಿರು, ಸಾಕು ಸಾಕು ಎಂಬ ನಾಚಿಕೆಯ ಹಿಡಿಯೇ. ನಾಲ್ಕು ಮಂದಿಯರೊಳಗೆ ಜೋಕೆ ಮಾತಾಡದಿರು, ಲೋಕದೊಳವಳೊಬ್ಬ ಮೂಕಿಯೆಂದೆನಿಸಿ. ನಾಲ್ಕು ಮಂದಿಯರೊಳಗೆ ಜೋಕೆ ಮಾತಾಡದಿರು, ಲೋಕದೊಳವಳೊಬ್ಬ ಮೂಕಿಯೆಂದೆನಿಸಿ. ಇಷ್ಟಾರು ಅಂದರು ನಿಷ್ಠೂರವಾಗದಿರು, ಗಟ್ಟಿ ಮಾಡಮ್ಮ ನಿನ್ನ ಮನಸ್ಸು. ಸೃಷ್ಟಿಯೊಳಗೆ ನಮ್ಮ ಪುರಂದರ ವಿಠಲನ್ನ ಶ್ರೇಷ್ಠನಾದ ಕೃಷ್ಣನ ತಂಗಿ ಎಂದೆನಿಸಿ.
ಸೃಷ್ಟಿಯೊಳಗೆ ನಮ್ಮ ಪುರಂದರ ವಿಠಲಂದ ಶ್ರೇಷ್ಠನಾದ ಕೃಷ್ಣನ ತಂಗಿ ಎಂದೆನಿಸಿ, ತಂಗಿ ಹೇಳಿದ ಕೃಷ್ಣ ಚಂದದಲ್ಲಿ ಬುದ್ಧಿ, ತಂಗಿಗೇಳಿದ ಕೃಷ್ಣ ಚಂದದಲ್ಲಿ ಬುದ್ಧಿ, ತಂಗಿಗೇಳಿದ ಕೃಷ್ಣ ಚಂದದಲ್ಲಿ ಬುದ್ಧಿ, ತಂಗಿಗೇಳಿದ ಕೃಷ್ಣ ಚಂದದಲ್ಲಿ ಬುದ್ಧಿ.